ಎಲ್ರಿಗೂ ನಮಸ್ಕಾರ. ಪಾಂಡವರು ವೇಷ ಮರೆಸಿಕೊಂಡು ಭಿಕ್ಷಾಟನೆ ಮಾಡುತ್ತಾ ಅಲ್ಲಲ್ಲಿ ತಂಗುತ್ತಾ ಮುಂದೆ ಸಾಗಿದರು. ಈ ಕಾಲಾವಧಿಯಲ್ಲಿ ಭೀಮನು ಹಿಡಿಂಬಾಸುರನೆಂಬ ನರಭಕ್ಷಕ ಅಸುರನನ್ನು ಕೊಂದು ಆತನ ತಂಗಿ ಹಿಡಿಂಬೆಯನ್ನು ವರಿಸಿದನು. ಅವಳಿಂದ ಹುಟ್ಟಿದ ಮಗನೇ ಘಟೋತ್ಕಚ. ಮುಂದೆ ಏಕಚಕ್ರಪುರಕ್ಕೆ ಬಂದು ಪುರವಾಸಿಗಳಿಗೆ ಕಂಟಕಪ್ರಾಯನಾಗಿದ್ದ ಬಕಾಸುರನನ್ನು ಕೊಂದು ಭೀಮನು ಅಲ್ಲಿನ ಸಾಧು ಸಜ್ಜನರ ಪ್ರಶಂಸೆಯನ್ನು ಪಡೆದನು. ಪಾಂಡವರು ಸಜೀವ ದಹನವಾದರೆಂದು ದ್ರುಪದನು ನಂಬಿರಲಿಲ್ಲ. ಪಾಂಡವರು ಖಂಡಿತ ಎಲ್ಲೋ ಒಂದು ಕಡೆ ತಲೆಮರೆಸಿಕೊಂಡಿದ್ದು ತನ್ನ ಮಗಳ ಸ್ವಯಂವರಕ್ಕೆ ಬಂದೇ ಬರುತ್ತಾರೆನ್ನುವ ವಿಶ್ವಾಸ ಅವನಿಗೆ ಇತ್ತು. ಆದ್ದರಿಂದ ಅವನು ಸ್ವಯಂವರ ಮಂಟಪದಲ್ಲಿ ಕನ್ಯಾರ್ಥಿಗಳಿಗೆ ಒಂದು ಪರೀಕ್ಷೆಯನ್ನು ಏರ್ಪಡಿಸಿದ್ದನು. ಒಂದು ಮಹಾಧನುಸ್ಸಿಗೆ ಬಾಣ ಹೂಡಿ ಮೇಲೆ ತಿರುಗುತ್ತಿರುವ ಮೀನಿನ ಲಕ್ಷ್ಯಕ್ಕೆ ಕೆಳಗಿರುವ ಎಣ್ಣೆಯ ಕೊಳದಲ್ಲಿರುವ ಪ್ರತಿಫಲಿಸುವ ಅದರ ಬಿಂಬವನ್ನು ನೋಡುತ್ತಾ ಗುರಿಯಿಟ್ಟು ಹೊಡೆಯಬೇಕು. ಇದನ್ನು ಸಾಧಿಸಲು ಅರ್ಜುನನಿಗೆ ಮಾತ್ರವೇ ಸಾಧ್ಯ ಎಂದು ದ್ರುಪದನು ಬಲ್ಲವನಾಗಿದ್ದನು. ಆ ದಿನ ಸ್ವಯಂವರ ಮಂಟಪವೇ ಸರ್ವ ಅಲಂಕಾರಭೂಷಿತ ವಧುವಿನಂತೆ ಶೋಭಿಸುತ್ತಿತ್ತು. ಅಸ್ತ್ರಗಳೊಂದಿಗೆ ಬಂದಿದ್ದ ಕನ್ಯಾರ್ಥಿ ರಾಜರುಗಳು ತಾವು ಕೇಳಿದ್ದ ವರ್ಣನೆಗಳ ಸಾಕಾರ ರೂಪವಾಗಿ ವಧು ಯಾವಾಗ ಬರುವಳು ಎಂದು ನಿರೀಕ್ಷಿಸುತ್ತಿದ್ದರು. ಮಾರುವೇಷದಲ್ಲಿ ಬಂದಿದ್ದ ಬ್ರಾಹ್ಮಣರ ಗುಂಪಿನಲ್ಲಿ ಅಲ್ಲಲ್ಲಿ ಚದುರಿ ಕುಳಿತಿದ್ದ ಪಾಂಡವರನ್ನು ಯಾರೂ ಗುರುತಿಸಲಿಲ್ಲ. ವೇದಘೋಷಗಳಾದವು. ಧೃಷ್ಟದ್ಯುಮ್ನನು ರಂಗಕ್ಕೆ ಬಂದು ತಂಗಿಯನ್ನು ಕೈಹಿಡಿಯಬೇಕಾದವರು ಎದುರಿಸಬೇಕಾಗಿರುವ ಸವಾಲನ್ನು ವಿವರಿಸಿದನು. ನಂತರ ಅಗ್ನಿ ಜ್ವಾಲೆಗಳಿಂದಲೇ ಕಟೆದು ನಿಲ್ಲಿಸಿದ ಅಗ್ನಿಯ ಪುತ್ಥಳಿಯಂತಿದ್ದ ದ್ರೌಪದಿಯು ಪುಷ್ಪಹಾರವನ್ನು ಹಿಡಿದು ಮಂಟಪಕ್ಕೆ ಬಂದಳು. ಅವಳಿಗೆ ಧೃಷ್ಟದ್ಯುಮ್ನನು ವರಮಹಾಶಯರನ್ನೆಲ್ಲ ಪರಿಚಯಿಸುತ್ತಾ ಬಂದನು. ಮಹಾಭಾರತದಲ್ಲಿ ಪಾಂಡವ ಪಕ್ಷಪಾತಿಯಾಗಿ, ರಾಜನೀತಿಜ್ಞನಾಗಿ, ದುಷ್ಟ ಶಿಕ್ಷಕ ಶಿಷ್ಟರಕ್ಷಕನಾಗಿ, ಕಪಟ ನಾಟಕ ಸೂತ್ರಧಾರಿಯಾಗಿ ಬರುವ ಶ್ರೀಕೃಷ್ಣನ ಪ್ರವೇಶವಾಗುವುದು ಇಲ್ಲಿಯೇ. ಶ್ರೀಕೃಷ್ಣನು ಪಾಂಡವರಿಗೆ ಹೇಗೋ ಹಾಗೆ ದ್ರುಪದನಿಗೂ ಆತ್ಮೀಯನು, ದ್ರೌಪದಿಗೆ ಸೋದರ ಸಮಾನನು. ಪಾಂಡವರನ್ನು ಅವನು ಗುರುತಿಸಿ ಸೋದರ ಬಲರಾಮನಿಗೂ ಅವರನ್ನು ತೋರಿಸಿದನು. ಸ್ಪರ್ಧೆ ಆರಂಭವಾಯಿತು. ಶಿಶುಪಾಲ, ಜರಾಸಂಧ, ದುರ್ಯೋಧನ, ಕರ್ಣಾದಿಗಳು ಮತ್ಸ್ಯವನ್ನು ಭೇದಿಸುವ ಪ್ರಯತ್ನದಲ್ಲಿ ವಿಫಲರಾದರು. ಆಗ ಸಿಂಹವು ಮೈ ಕೊಡವಿಕೊಂಡು ಮೇಲೇಳುವಂತೆ ಅರ್ಜುನನು ಎದ್ದು ಸಭಾಕಣಕ್ಕೆ ಬಂದನು. ಧೃಷ್ಟದ್ಯುಮ್ನ ಮತ್ತು ದ್ರುಪದರ ಅನುಮತಿ ಪಡೆದು ಸಭೆಗೆ ವಂದಿಸಿ ಮಹಾಧನುಸ್ಸನ್ನು ಎದೆಯೇರಿಸಿ ಎಣ್ಣೆಕೊಳದಲ್ಲಿ ಅದರ ಬಿಂಬವನ್ನು ದೃಷ್ಟಿಸುತ್ತಾ ಮೇಲೆ ತಿರುಗುತ್ತಿದ್ದ ಮೀನಿಗೆ ಬಾಣ ಹೊಡೆದನು. ಅದು ಬಾಣದೇಟಿಗೆ ಕೆಳಗೆ ಬಿದ್ದಿತು. ಬ್ರಾಹ್ಮಣ ಸಮುದಾಯದವರೆಲ್ಲ ಎದ್ದು ತಮ್ಮ ಉತ್ತರೀಯಗಳನ್ನು ಹಾರಿಸುತ್ತಾ ಕುಣಿದೇ ಬಿಟ್ಟರು. ಆಗ ದ್ರೌಪದಿ ಮುಂದೆ ಬಂದು ಅವನ ಕೊರಳಿಗೆ ಮಾಲೆಯನ್ನು ಹಾಕಿದಳು. ಕೊಂಬು, ಕಹಳೆ, ಶಂಖ, ಭೇರಿ ನಿನಾದಗಳು ಮೊಳಗಿದವು. ಆಗ ಅಲ್ಲಿದ್ದ ಕ್ಷತ್ರಿಯ ರಾಜರುಗಳು ಮದುವೆಯನ್ನು ವಿರೋಧಿಸಿ ಧೃಷ್ಟದ್ಯುಮ್ನನ ಮೇಲೆ ಏರಿ ಬಂದರು. ಆಗ ಅರ್ಜುನನು ಭೀಮನು ಅವರೆಲ್ಲರನ್ನೂ ಹಿಮ್ಮೆಟ್ಟಿಸಿದರು. ಕರ್ಣನು ತನ್ನನ್ನು ಸೋಲಿಸಬಲ್ಲವನು ಅರ್ಜುನನೊಬ್ಬನೇ, ಅವನೀಗ ಬದುಕಿಲ್ಲವಾದರೆ ಈ ಬ್ರಾಹ್ಮಣ ಯಾರಿರಬಹುದು ಎಂದು ಆಶ್ಚರ್ಯಪಟ್ಟನು. ದ್ರೌಪದಿಯೊಂದಿಗೆ ಪಾಂಡವರು ತಮ್ಮ ಬಿಡಾರವನ್ನು ಸೇರಿಕೊಂಡರು. ಒಳಗೆ ಹೋಗುವ ಮೊದಲು, ಅಮ್ಮ, ಭಿಕ್ಷೆಯನ್ನು ತಂದಿರುವೆವು ಎಂದು ಕೂಗಿದರು. ಆಗ ಕುಂತಿಯು, ಮಕ್ಕಳೇ, ಸಮಾನವಾಗಿ ಐವರು ಹಂಚಿಕೊಳ್ಳಿ ಎಂದು ಬಿಟ್ಟಳು. ಹೊರಗೆ ಬಂದು ನೋಡುತ್ತಾಳೆ, ಪುತ್ರರು ತಂದಿರುವುದು ಹಣ್ಣನ್ನಲ್ಲ, ಹೆಣ್ಣನ್ನು.
ದೇವರೇ, ತಾಯಿಯಾದ ನಾನು ಮಕ್ಕಳಿಗೆ ಎಂಥ ಮಾತನ್ನು ಹೇಳಿಬಿಟ್ಟೆ ಎಂದು ಕುಂತಿಯು ಪರಿತಪಿಸಿದಳು. ಯುಧಿಷ್ಠಿರನು, ಅಮ್ಮ, ಈಕೆ ಪಾಂಚಾಲ ರಾಜ ದ್ರುಪದನ ಕುಮಾರಿ ದ್ರೌಪದಿ. ಅರ್ಜುನನು ಸ್ಪರ್ಧೆಯಲ್ಲಿ ಇವಳನ್ನು ಗೆದ್ದು ವರಿಸಲೆಂದೇ ಕರೆತಂದಿದ್ದಾನೆ ಎಂದು ಹೇಳಿದನು. ತಾಯಿಯ ಮಾತು ಅನೃತವಾಗುವಂತಿಲ್ಲ. ಮೇಲಾಗಿ ದ್ರೌಪದಿ ಸಾಮಾನ್ಯ ಸ್ತ್ರೀಯಲ್ಲ. ಅವಳಲ್ಲಿ ಐವರು ಸ್ತ್ರೀ ದೇವತೆಯರು ಏಕೀಭವಿಸಿದ್ದರು. ಹಾಗಾಗಿ ಆಕೆ ಪಂಚಪಾಂಡವರಿಗೂ ಪತ್ನಿಯಾದಳು. ದ್ರುಪದನಿಗೆ ತನ್ನ ಮಗಳ ಸ್ವಯಂವರಕ್ಕೆ ಅರ್ಜುನನು ಬಾರದೆ ಹೋದನೆಂದು, ಮಗಳು ಓರ್ವ ಬ್ರಾಹ್ಮಣನ ಕೈ ಹಿಡಿಯಬೇಕಾಯಿತು ಎಂದು ಅಪಾರ ದುಃಖವಾಗಿತ್ತು. ಧೃಷ್ಟದ್ಯುಮ್ನನು ತಂದೆಯನ್ನು ಸಮಾಧಾನಪಡಿಸಿ ಸದ್ದಿಲ್ಲದೆ ಅವರ ಬಿಡಾರಕ್ಕೆ ಬಂದನು. ಪಾಂಡವರು ತಂದಿದ್ದ ಭಿಕ್ಷಾನ್ನವನ್ನು ಎಲ್ಲರಿಗೂ ಹಂಚಿ ತಾನು ಉಂಡ ದ್ರೌಪದಿಯಲ್ಲಿ ಕಿಂಚಿತ್ತೂ ನೋವಿಲ್ಲದೆ ಪ್ರಸನ್ನಳಾಗಿರುವುದನ್ನು ಕಂಡನು. ಪಾಂಡವರು ಕುಂತಿ ಮತ್ತು ದ್ರೌಪದಿಯೊಂದಿಗೆ ಅರಮನೆಗೆ ಬಂದರು. ಸ್ಪರ್ಧೆಯಲ್ಲಿ ಗೆದ್ದ ತೇಜಸ್ವಿ ಬಿಲ್ವಿದ್ಯಾ ಚತುರನೊಂದಿಗೆ ದ್ರೌಪದಿಯ ವಿವಾಹಕ್ಕೆ ಸಮಸ್ತ ಏರ್ಪಾಟುಗಳು ನಡೆದಿದ್ದವು. ಯುಧಿಷ್ಠಿರನು ತಾವು ಯಾರೆಂಬುದನ್ನು ಕೂಲಂಕುಷವಾಗಿ ವಿವರಿಸಲು ರಾಜನ ಆನಂದಕ್ಕೆ ಪಾರವೇ ಇರಲಿಲ್ಲ. ಆದರೆ ದ್ರೌಪದಿಯನ್ನು ಪಂಚಪಾಂಡವರು ದ್ರೌಪದಿಯನ್ನು ಮದುವೆಯಾಗುವ ನಿರ್ಧಾರ ಅವನನ್ನು ಚಿಂತಿತನನ್ನಾಗಿ ಮಾಡಿತು. ಅಷ್ಟರಲ್ಲಿ ವ್ಯಾಸರು ಅಲ್ಲಿಗೆ ಬಂದು ದ್ರೌಪದಿಯಲ್ಲಿರುವ ವಿಶೇಷತೆಯನ್ನು ತಿಳಿಸಿ ಈ ಮದುವೆಗಳು ನೆರವೇರುವಂತೆ ಮಾಡಿದರು. ಈಗ ಅವರಿಗೆ ಪಾಂಚಾಲರು ಯಾದವರ ಬೆಂಬಲ ಇದ್ದುದರಿಂದ ಪಾಂಡವರಾಗಿಯೇ ಪ್ರಕಟಗೊಂಡರು. ದುರ್ಯೋಧನಾದಿಗಳಿಗೆ ಅವರ ಮೇಲೆ ಕೈ ಎತ್ತಲು ಈಗ ಧೈರ್ಯವಿರಲಿಲ್ಲ. ಕೊನೆಗೆ ಭೀಷ್ಮ, ದ್ರೋಣ, ವಿದುರರಂಥ ಹಿರಿಯರ ಬೋಧನೆ ಮತ್ತು ತಂದೆಯ ನಿಸ್ಸಹಾಯಕತೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಸಾಮ್ರಾಜ್ಯದಲ್ಲಿ ಕುರುವಂಶಾಧಿಪತ್ಯದ ಭೂಮಿಯಲ್ಲಿ ಅವರಿಗೆ ಅರ್ಧ ಭಾಗವನ್ನು ಕೊಡಲು ದುರ್ಯೋಧನನು ಒಪ್ಪಿಕೊಂಡನು. ಈ ಭೂಮಿಯೇ ಖಾಂಡವ ಭೂಮಿ. ಬೀಳು ಬಿದ್ದಿದ್ದ ಈ ಭೂಮಿಯು ಯಾವುದಕ್ಕೂ ಪ್ರಯೋಜನವಿರಲಿಲ್ಲ. ಯುದ್ಧ ವಿರೋಧಿಯಾದ ಧರ್ಮಜ ಯುಧಿಷ್ಠಿರನು ಮರುಮಾತನಾಡದೆ ಆ ಭೂಮಿಯನ್ನು ಸ್ವೀಕರಿಸಿದನು. ಆಗ ಶ್ರೀಕೃಷ್ಣನು ಇಂದ್ರನಿಗೆ, ನೋಡಿದೆಯಾ ಕೌರವರ ಔದಾರ್ಯವನ್ನು? ಈ ಬರಡು ಭೂಮಿಯು ಸೌಂದರ್ಯ ಮತ್ತು ಸಂಪತ್ತಿನಿಂದ ತುಂಬಿ ತುಳುಕುವಂತೆ ಮಾಡುವ ಹೊಣೆ ನಿನ್ನದು ಎಂದು ಹೇಳಿದನು. ಇಂದ್ರನು ಆ ಭೂಮಿಯಲ್ಲಿ ಅಖಂಡ ವೃಷ್ಟಿಯನ್ನು ಸುರಿಸಲು ವರುಣನಿಗೆ ಸೂಚಿಸಿದನು. ನಂತರ ವ್ಯಾಸರು ನಾಂದಿ ಹೋಮವನ್ನು ಮಾಡಿದ ಬಳಿಕ ದೇವಶಿಲ್ಪಿ ವಿಶ್ವಕರ್ಮನು ಅಲ್ಲಿ ಅದ್ಭುತ ಸೌಧಗಳನ್ನು, ದೇವಾಲಯಗಳನ್ನು ಮತ್ತು ಉದ್ಯಾನವನಗಳನ್ನು ನಿರ್ಮಿಸಿದನು. ಅದು ಇಂದ್ರಪ್ರಸ್ಥ ಎಂದೇ ಕರೆಸಿಕೊಂಡು ಪ್ರಕೃತಿ ಸೌಂದರ್ಯ, ಮಣ್ಣಿನ ಫಲವತ್ತತೆ, ಪಾಂಡವರ ಆಡಳಿತ ಸಾಮರ್ಥ್ಯ ಮತ್ತು ಪ್ರಜೆಗಳ ಪರಿಶ್ರಮದೊಂದಿಗೆ ಇಂದ್ರಪ್ರಸ್ಥವು ಹಸ್ತಿನಾಪುರಕ್ಕೆ ಸಮನಾಯಿತು. Thanks for watching this video. See you in the next video.